ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ತುಂಬ ಫ್ರೆಂಡ್ಸ್ಗಳು ಕೂಡ ಕೇಳ್ತಾ ಇದ್ರು, ಯಾಕೆ ಇತ್ತೀಚೆಗೆ ವ್ಲಾಗ್ಸ್ ಕಂಟಿನ್ಯೂಸ್ ಆಗಿ ಬರ್ತಾ ಇಲ್ಲ ಅಂತ ಹೇಳಿ. ಸ್ಪೆಷಲ್ ಊಟ ಇವತ್ತು ಬಾಡು ಊಟ ತಿನ್ಬೇಕಾದ್ರೆ ಕೊಡ್ತೀಯಲ್ಲ, ಆ ಥರ ಲುಕ್ ಕೊಡ್ತೀನಿ.
Next.
Hello friends, welcome back to Nimmaluckyvlogs Kannada YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ತಾಯಿ ತಮ್ಮೆಲ್ಲರಿಗೂ ಆಯಸ್ಸು, ಐಶ್ವರ್ಯ, ಆರೋಗ್ಯ, ಸಕಲ ಸಂತೋಷಗಳನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ನಿಮ್ಮೆಲ್ಲರಲ್ಲೂ ನನ್ನನ್ನು ಜೊತೆಗೆ ಸೇರಿಸ್ಕೊಳ್ಳಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಈ ವ್ಲಾಗ್ ಬಂದು ಸಂಪೂರ್ಣವಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ವಿಡಿಯೋ, ಯಾರು ಸ್ಕಿಪ್ ಮಾಡ್ದಲೇ ಕೊನೆಯವರೆಗೂ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಹಬ್ಬದ ದಿನ ಬಂದುಬಿಟ್ಟು ಎಲ್ಲ ಹೆಣ್ಮಕ್ಳು ಅಷ್ಟೇ ಇಡೀ ರಾತ್ರಿಯೆಲ್ಲ ನಿದ್ದೆ ಮಾಡದೆ ಎಲ್ಲ ಕೆಲಸ ಮಾಡ್ಕೊಳ್ತಾರೆ ಅಲ್ವಾ? ನಾನು ಕೂಡ ಹಾಗೇ ಆ ರಾತ್ರಿ ಫುಲ್ಲು ನಿದ್ರೆ ಮಾಡಿಲ್ಲ, ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ದೆ. ಹಿಂದಿನ ದಿನವೇ ನಾನು ಮಾವಿನ ತೋರಣ ಹಾಗೆ ಹೂವಿನ ಹಾರ ಎಲ್ಲ ಮಾಡಿಬಿಟ್ಟಿದ್ದೆ. ಆ್ಯಂಡ್ ತಿಂಡಿ ಕೂಡ ಮಾಡಿಬಿಟ್ಟಿದ್ದೆ, ಕರ್ಜಿಕಾಯಿ ಹಾಗೆ ಚಕ್ಲಿ ಎಲ್ಲ ಮಾಡಿದ್ದೆ. ಇವಾಗ ನೈವೇದ್ಯಕ್ಕೆ ಒಬ್ಬಟ್ಟು ಮತ್ತು ಕಡಲೆಕಾಳು ಹುಸ್ಲಿ ಮಾಡಿ ಇಡೋಣ ಅಂತ ಅಂದ್ಬಿಟ್ಟು ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಹೂವಿನ ಹಾರ ಬಂದುಬಿಟ್ಟು ನಾನೇ ಮಾಡ್ಕೊಂಡು ಹಾಕೋದ್ರಿಂದ ನನಗೇನೋ ಒಂಥರ ಸಮಾಧಾನ ಆ್ಯಂಡ್ ಸಂತೋಷ ಸಿಗತ್ತೆ. ಅದಲ್ಲದೆ ಹೊರಗಡೆ ತುಂಬ ರೇಟ್ ಕೂಡ ಇದೆ ಹೂವಿಗೆ. ಈ ರೀತಿ ಬಿಡಿ ಹೂವು ತೊಗೊಂಡು ಬಂದುಬಿಟ್ಟು ನಾವೇ ನಮ್ಮ ಕೈಯಾರೆ ಹೂವಿನ ಹಾರ ಮಾಡಿ ಹಾಕೋದ್ರಿಂದ ನನಗೆ ಒಂಥರ ಮನಸ್ಸಿಗೆ ತೃಪ್ತಿ ಅಂತ ಅನಿಸುತ್ತೆ. ಎಲ್ಲನೂ ತಯಾರಿ ಮಾಡಿಕೊಂಡೆ. ಇದು ಸೀರೆ ಎಲ್ಲ ಉಡ್ಸೋದನ್ನೆಲ್ಲ ವೀಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್, ದಯವಿಟ್ಟು ಕ್ಷಮಿಸಿ. ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಯಾರೂ ಇರಲಿಲ್ಲ ಅಂದರೆ ನಾನೇ ಇವಾಗ ಟ್ರೈಪೋಡ್ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ತುಂಬಾ ಲೆಂತಿ ಆಗೋಗ್ಬಿಡುತ್ತೆ. ಆ್ಯಂಡ್ ನಾನು ಬಂದುಬಿಟ್ಟು ಸ್ವಲ್ಪ ಕೆಲಸ ಎಲ್ಲ ಇತ್ತಲ್ವ, ಅದನ್ನೆಲ್ಲ ಮುಗಿಸಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಇದು ಸ್ಟಾರ್ಟ್ ಮಾಡಬೇಕಾದ್ರೇ ವೀಡಿಯೋ ಮಾಡ್ಕೋಬೇಕಿತ್ತು. ಇದು ಬ್ಯಾಕ್ ಡ್ರಾಪು ಇದೆಲ್ಲ ಮಾಡಬೇಕಾದ್ರೇ ವೀಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಅರ್ಜೆಂಟ್ ಅರ್ಜೆಂಟಲ್ಲಿ ಆ ಟೈಮಿಗೆ ನನಗೆ ನೆನಪೇ ಇಲ್ಲ ವೀಡಿಯೋ ಮಾಡ್ಕೋಬೇಕು ಅಂತ. ಆಮೇಲೆ ಸಡನ್ನಾಗಿ ಫ್ಲ್ಯಾಶ್ ಆಯಿತು, ಅಯ್ಯೋ ವೀಡಿಯೋ ಮಾಡ್ಕೊಳ್ಳೋದೇ ಮರ್ತೋಗ್ಬಿಟ್ನಲ್ಲ ಅಂತ ಅಂದ್ಬಿಟ್ಟು. ಆವಾಗ ನಾನು ಎಷ್ಟು ರೆಡಿ ಮಾಡಿದ್ದೆ ಅಷ್ಟರಿಂದ ನಾನು ಮತ್ತೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಇಲ್ಲಿ ದೇವರಿಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಫಸ್ಟು ಈಗಾಗಲೇ ಬಂದುಬಿಟ್ಟು ಫೋರ್ ಫೋರ್ ತರ್ಟಿ ಆಗಿತ್ತು. ಇನ್ನು ಆಚೆ ಎಲ್ಲ ಬಂದು ನಾವು ನೈಟ್ ಹೊತ್ತಲ್ಲೇ ರಂಗೋಲಿ ಎಲ್ಲ ಹಾಕಿಬಿಟ್ಟು ಮ ಆಮೇಲೆ ನಮ್ಮ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಏನಾಗೋಯ್ತು ಅಂದರೆ ನೈಟೆಲ್ಲ ಸಿಕ್ಕಾಪಟ್ಟೆ ಮಳೆ, ನಿಮ್ಮೆಲ್ರಿಗೂ ಗೊತ್ತಿರ್ಬೋದು. ಸುಮಾರು ಅರ್ಧ ರಾತ್ರಿ ಮೂರು ಗಂಟೆವರೆಗೂ ಮಳೆ ತುಂಬಾ ಬರ್ತಾಯಿತ್ತು. ಹಾಗಾಗಿ ನಮ್ಮ ಬಿಲ್ಡಿಂಗಲ್ಲಿರೋರೆಲ್ಲ ಬೇಡ ಇವಾಗ ಹಾಕೋದು, ಎಲ್ಲ ಕೆಲಸ ಮಾಡ್ಕೊಳ್ತಾ ಇರೋಣ, ಆಮೇಲೆ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಆ ರೀತಿ ಹಾಕಿದ್ರಾಯ್ತು ರಂಗೋಲಿನ ಎಲ್ಲರೂ ಸೇರಿ ಅಂತ ಹೇಳಿಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ. ಬಟ್ ಏನಾಯ್ತಂದರೆ ಸಿಕ್ಕಾಪಟ್ಟೆ ಕೆಲಸ ಆಗೋಯ್ತಲ್ವ ನನಗೆ, ಇಲ್ಲೂ ಕೆಲಸ ಮಾಡಿಕೊಂಡು ಮತ್ತು ಅಲ್ಲಿ ರಂಗೋಲಿ ಹಾಕೋದನ್ನು ಕೂಡ ನಾನು ಒಂದು ಸ್ವಲ್ಪ ಹೊತ್ತು ಲೇಟಾಗಿ ಹಾಕೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೆ. ಆಮೇಲೆ ನಮ್ಮ ಅಕ್ಕ ಬಂದುಬಿಟ್ಟು, ಓನರ್ ಅಕ್ಕ ಹೇಳಿದ್ರು, ಫಸ್ಟು ಹಾಕಿಬಿಟ್ಟು ಆಮೇಲಿಂದ ದೀಪ ಹಚ್ಚಮ್ಮ ಅಂತ ಹೇಳ್ಬಿಟ್ಟು ಅಂದರು. ಅದಕ್ಕೋಸ್ಕರ ಮತ್ತೆ ನಾನು ಅಕ್ಕ, ಓನರ್ ಅಕ್ಕ ಇಬ್ಬರು ಸೇರಿಕೊಂಡು ರಂಗೋಲಿ ಹಾಕೋದಕ್ಕೆ ಕೂಡ ಹೋದ್ವಿ. ಹಾಗೆ ಕಲರ್ ಕಲರ್ ಹಾಕೋದಕ್ಕೆಲ್ಲ ನಮ್ಮ ಬಿಲ್ಡಿಂಗಲ್ಲಿರೋರು ಎಲ್ಲರೂ ಹೆಲ್ಪ್ ಮಾಡ್ತಾರೆ. ಈ ರೀತಿ ಹಬ್ಬ ಬಂದರೆ ನಾವು ಎಲ್ಲರೂ ಸೇರಿಕೊಂಡು ರಂಗೋಲಿ ಹಾಕಿಬಿಟ್ಟು ಬಣ್ಣ ಎಲ್ಲ ಹಚ್ತೀವಿ. ಅದರದ್ದು ವೀಡಿಯೋ ಮಾಡ್ಕೋಬೇಕಿತ್ತು. ನಿಮಗೆ ಗೊತ್ತಿರುತ್ತಲ್ವ ಹಬ್ಬದ ದಿನ ಅಂದರೆ ಎಷ್ಟು ಬ್ಯುಸಿ ಇರ್ತೀವಿ ಅಂತ. ಅದರಲ್ಲೂ ನಾನು ಇವತ್ತು ಸಿಕ್ಕಾಪಟ್ಟೆ ಫಾಸ್ಟ್ ಫಾಸ್ಟಾಗಿ ಹಾಕಿದ್ದೀನಿ ಅಂತಲೇ ಹೇಳ್ಬೋದು ಬಾಗಿಲಿಗೆ ರಂಗೋಲಿನ. ಅದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ, ಯಾವ ರೀತಿ ಇದೆ ರಂಗೋಲೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಮನೆ ಮುಂದೆ ಬಂದುಬಿಟ್ಟು ನಾನು ಸಿಂಪಲಾಗಿ ರಂಗೋಲೆ ಹಾಕ್ತೀನಿ. ಯಾಕೆ ಅಂತಂದರೆ ಮಕ್ಕಳೆಲ್ಲ ಓಡಾಡ್ತಾ ಇರ್ತಾರೆ, ಮತ್ತು ಎಲ್ಲ ಕೆಡಿಸ್ಬಿಡ್ತಾರೆ. ಅದಾದಮೇಲೆ ಅದು ಕೆಟ್ಬಿಟ್ರೆ ಚೆನ್ನಾಗಿ ಕಾಣಲ್ಲ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಚಿಕ್ಕದಾಗೆ ಹಾಕ್ಕೊಳ್ತೀನಿ, ತುಂಬ ದೊಡ್ಡದಾಗಿ ಹಾಕೋಕ್ಕಾಗಲ್ಲ ಅಲ್ವಾ. ಇನ್ನು ರೋಡಲ್ಲಿ ಬಂದುಬಿಟ್ಟು ತುಂಬಾ ದೊಡ್ಡದಾಗೆ ಹಾಕಿದ್ದೀನಿ ರಂಗೋಲೆ, ಅದಕ್ಕೂ ಬಣ್ಣ ಎಲ್ಲ ತುಂಬಿದೆ, ನೀವು ಕೂಡ ಒಂದ್ಸರಿ ನೋಡಿ. ಇಲ್ಲಿ ನಾನು ಐದೂವರೆಗೆ ಮಕ್ಕಳನ್ನ ಮತ್ತು ಹಸ್ಬೆಂಡ್ನ ಎದ್ದೇಳಿಸ್ದೆ. ಅವರು ಎದ್ದು ದೇವ್ರ ಹತ್ರ ಬರಲಿಲ್ಲ, ಇನ್ನೂ ಸ್ನಾನ ಆಗಿರಲಿಲ್ಲ ಅಲ್ವಾ, ಹಾಗೆ ಜಸ್ಟ್ ಎದ್ದು ಕೂತ್ಕೊಂಡಿದ್ರು. ನಾನು ಪೂಜೆ ಮಾಡಿಬಿಟ್ಟೆ. ಆಮೇಲಿಂದ ಮತ್ತೆ ಅವರೆಲ್ಲ ಎದ್ಮೇಲೆ ನಾವು ದೊಡ್ಡದಾಗಿ ಇವಾಗ ಆಗಲೇ ನಾನು ಜಸ್ಟ್ ಮಂಗಳಾರತಿ ಪೂಜೆ ಸಿಂಪಲಾಗಿ ಮಾಡಿಬಿಡ್ತೀನಿ. ಆಮೇಲಿಂದ ಅವರೆಲ್ಲ ಎದ್ಮೇಲೆ ನೀಟಾಗಿ ಇನ್ನೊಂದು ಸರಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ನೋಡಿ, ಈ ರೀತಿ ಹಾಕಿದ್ದೀನಿ ರಂಗೋಲೆ. ಹೇಗೆ ಅನ್ನಿಸ್ತಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಹಾಕಿರೋ ರಂಗೋಲೆ ಇವತ್ತು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಹೊರಗಡೆ. ಎಲ್ಲರೂ ಬಂದುಬಿಟ್ಟು ಸ್ವಲ್ಪ ಮಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಭಯ ಪಟ್ಕೊಂಡು ಭಯ ಪಟ್ಕೊಂಡು ರಂಗೋಲೆ ಹಾಕಿರೋದು ಇವತ್ತು. ನಾನು ಕೂಡ ಅಷ್ಟೇ, ಎಲ್ಲ ರಂಗೋಲೆ ಹಾಕಿದಾದಮೇಲೆ ಮಳೆ ಬಂದುಬಿಟ್ರೆ ಏನು ಮಾಡೋದು ಅಂತ ಹೇಳಿಬಿಟ್ಟು ಅಂದ್ಕೊಳ್ತಾ ಇದ್ದೆ. ಸೊ ಫೈನಲಿ ಬರಲಿಲ್ಲ ಮಳೆ, ಮಧ್ಯಾಹ್ನದ ಮೇಲೆ ಬಂತು. ಸೊ ಫೈನಲಾಗಿ ನಮ್ಮ ಮನೆ ಲುಕ್ ಈ ರೀತಿ ಇದೆ ನೋಡಿ, ಹೇಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ರು. ಬೆಳಗ್ಗೆ ನನಗೆ ಸ್ವಲ್ಪ ನೆಮ್ಮದಿಯಾಗಿ ಆರಾಮಾಗಿ ಪೂಜೆ ಆಯಿತು ಅಂತಲೇ ಹೇಳ್ಬೋದು. ಸ್ವಲ್ಪ ಪ್ರತಿ ವರ್ಷ ನನಗೆ ಒಂದು ಸ್ವಲ್ಪ ಮನೆಯಲ್ಲಿ ಮನೆಯಲ್ಲಿ ಅಷ್ಟು ಕಂಫರ್ಟ್ ಅನ್ನಿಸ್ತಿರ್ಲಿಲ್ಲ. ನಾನು ಪೂಜೆ ಮಾಡೋ ಟೈಮಿಗೆ ಒಂದು ಸ್ವಲ್ಪ ಮನಸ್ಸಲ್ಲಿ ಏನೋ ಒಂಥರ ಗೊಂದಲ ಎಲ್ಲ ಇರೋದು. ಈ ವರ್ಷ ಬಂದುಬಿಟ್ಟು ಆ ರೀತಿ ಆಗಲಿಲ್ಲ. ಸ್ವಲ್ಪ ಒಳ್ಳೆ ಮನಸ್ಸಿನ ಅಂದರೆ ತಿಳಿ ಮನಸ್ಸಿಂದ ನಾನು ಪೂಜೆ ಕೂಡ ಮಾಡಿದೆ ಅಂತಲೇ ಹೇಳ್ತೀನಿ. ಎಲ್ಲನೂ ಸುಸೂತ್ರವಾಗಿ ಆಯಿತು, ಒಂಥರ ತುಂಬ ಮನಸ್ಸಿಗೆ ಖುಷಿ ಅನ್ನೋದು ಕೂಡ ಆಯಿತು. ಇನ್ನು ನಮ್ಮ ಅತ್ತೆ ಮಾವ ಹಾಗೆ ನಮ್ಮ ರಿಲೇಟಿವ್ಸ್ನ ಕೂಡ ಇನ್ವೈಟ್ ಮಾಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಸ್ವಲ್ಪ ಊರಲ್ಲಿ ಈ ಟೈಮ್ನಲ್ಲಿ ತುಂಬಾ ಕೆಲಸ ಇರುತ್ತೆ, ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ರೈತರು ಅಂತ ಹೇಳಿದರೆ ಈ ಟೈಮಲ್ಲಿ ಬಂದ್ಬಿಟ್ಟು ಮಳೆ ಟೈಮ್ ಅಲ್ವಾ, ಹಾಗಾಗಿ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಹಾಗಾಗಿ ಯಾರೂ ಕೂಡ ಬರಲಿಲ್ಲ, ನಾವಷ್ಟೇ ಮಾಡಬೇಕಾಗಿ ಕೂಡ ಬಂತು. ನೋಡೋಣ, ನೆಕ್ಸ್ಟ್ ಇಯರು ಆದರೆ ಎಲ್ಲರನ್ನೂ ಕರೆಸೋಂಥ ಪ್ರಯತ್ನ ಮಾಡ್ತೀನಿ. ಸೊ ಫೈನಲ್ ಆಗಿ ಈ ರೀತಿ ಕಾಣಿಸ್ತಾ ಇತ್ತು ಅಮ್ಮ. ಇನ್ನು ನನ್ನ ಹಸ್ಬೆಂಡು ಮಕ್ಕಳು ಎಲ್ಲರೂ ಎದ್ದರು, ಅವರು ಕೂಡ ಸ್ನಾನ ಮಾಡಿಕೊಂಡು ಇನ್ನು ಪೂಜೆಗೆಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ನನ್ನ ಹಸ್ಬೆಂಡು ಯೂಶ್ವಲಿ ಪೂಜೆ ಗೀಜೆ ಎಲ್ಲ ಮಾಡೋಕ್ಕೋಗಲ್ಲ, ಈ ರೀತಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿದರೆ, ದಸರಾ ಹಬ್ಬ ಮಾಡಿದರೆ ಮಾತ್ರ ಅವರು ಪೂಜೆ ಮಾಡ್ತಾರೆ. ಇಬ್ಬರು ಸೇರಿ ಬೆಲ್ಲದಾರತಿ ಕೂಡ ಮಾಡಿದ್ವಿ. ಹಾಗೆ ಕಂಕಣ ಎಲ್ಲ ಕಟ್ಕೊಂಡು ಅವ್ರದ್ದು ಕಾಲಿಗೆ ನಮಸ್ಕಾರ ಮಾಡಿಕೊಂಡು ನಾನು ಪೂಜೆನ ಕೂಡ ಕಂಪ್ಲೀಟ್ ಮಾಡಿದೆ. ಈ ರೀತಿ ನಾವು ಯಾವುದಾದ್ರೂ ವ್ರತ ಮಾಡಿದ್ವಿ ಅಂತ ಹೇಳಿದ್ರೆ ಮನೆಯಲ್ಲಿರುವಂಥ ಹಿರಿಯರ ಆಶೀರ್ವಾದ ಪಡ್ಕೋಬೇಕು ಅಂತ ಹೇಳಿ ಹೇಳ್ತಾರೆ. ಇವಾಗ ನಮ್ಮ ಮನೆಯಲ್ಲಿ ನನಗೆ ಹಿರಿಯರು ಅಂತ ಇರೋದು ನನ್ನ ಹಸ್ಬೆಂಡ್ ಅಲ್ವಾ, ಹಾಗಾಗಿ ನಾನು ಅವ್ರ ಆಶೀರ್ವಾದ ಕೂಡ ಪಡ್ಕೊಂಡೆ. ನಮ್ಮ ಅತ್ತೆ ಮಾವ ಇದ್ದಿದ್ದರೆ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಸೇರಿ ಅವ್ರ ಆಶೀರ್ವಾದ ಪಡ್ಕೊಳ್ತಾ ಇದ್ವಿ. ಈ ರೀತಿ ನಮ್ಮ ಮನೆಯಲ್ಲಿ ಇವತ್ತು ಪೂಜೆ ಕೂಡ ಆಯಿತು. ನನ್ನ ಮಕ್ಕಳಿಗೆ ಒಂಥರ ತುಂಬಾ ಅಂದರೆ ತುಂಬ ಖುಷಿ ಅವರಿಗೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಿರೋದೇ ಎಸ್ಪೆಷಲಿ ನನ್ನ ಮಕ್ಕಳಿಗೋಸ್ಕರ. ನಾವು ಎಲ್ಲ ರೀತಿ ಸಂಸ್ಕೃತಿಗಳನ್ನ ಮಕ್ಕಳಿಗೆ ಕಲಿಸ್ಕೊಡ್ಬೇಕಲ್ವ, ಅದಕ್ಕೋಸ್ಕರ.
ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಮೇಲೆ ಹೆಜ್ಜೆ ನಿಕ್ಕುತ್ತ ಗೆಜ್ಜೆ ಕರ್ಗಲ ತನಿಯ ತೋರುತ ಸಜ್ಜೆ ಸಾಧು ಪೂಜೆ ವೇಗೆ ಮಜ್ಜಿಗೆ.
Hello friends, welcome back to Nimmaluckyvlogs Kannada YouTube channel. ಸುಮಾರು ದಿನ ಆಗಿತ್ತು ಫ್ರೆಂಡ್ಸ್ ನಾನು ವ್ಲಾಗ್ ಮಾಡಿ. ಆ್ಯಂಡ್ ನಿನ್ನೆ ಕೂಡ ಇಂಡಿಪೆಂಡೆನ್ಸ್ ಡೇ ದಿನ ಸ್ವಲ್ಪ ವೀಡಿಯೋ ಮಾಡಿದೆ, ಶಾಪಿಂಗ್ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದೆ. ಬಟ್ ಏನಾಯ್ತಂದರೆ ತುಂಬಾ ಟ್ರಾಫಿಕ್ ಇರುತ್ತೆ, ಹಾಗೆ ಶಾಪಿಂಗ್ ಮಾಡ್ಕೊತ ಮಾತಾಡೋಕ್ಕಾಗಲ್ಲ, ಅದರಲ್ಲೂ ಚಿಕ್ಕ ಮಕ್ಕಳು ಇರ್ತಾರೆ ನನ್ನ ಜೊತೆ, ಹಾಗಾಗಿ ಮಾತಾಡೋಕ್ಕಾಗಲಿಲ್ಲ. ಸೊ ತುಂಬ ಫ್ರೆಂಡ್ಸ್ಗಳು ಕೂಡ ಕೇಳ್ತಾಯಿದ್ರು ಯಾಕೆ ಇತ್ತೀಚೆಗೆ ವ್ಲಾಗ್ಸ್ ಕಂಟಿನ್ಯೂಸ್ ಆಗಿ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ನನಗೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಯಿತು ಫ್ರೆಂಡ್ಸ್, ಅದರಿಂದ ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಸೊ ಮತ್ತೆ ಕಮ್ ಬ್ಯಾಕ್ ಮಾಡೋದಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳ್ತೀನಿ. ಆದಷ್ಟು ಬೇಗ ನಾನು ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ರೆಗ್ಯುಲರ್ ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ. ಸೊ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅಂತ ಅಂದರೆ ಅದ್ರ ಬಗ್ಗೆ ಕೂಡ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಮಾತಾಡ್ತೀನಿ. ಸೊ ಇವತ್ತು ನಮ್ಮನೆ ವರಮಹಾಲಕ್ಷ್ಮಿ ಆಲ್ರೆಡಿ ನೋಡಿರ್ತೀರಾ ನೀವು ಹೇಗೆ ಕೂರಿಸಿದ್ದೀನಿ ಅಂತ ಹೇಳ್ಬಿಟ್ಟು. ನಾನು ಫುಲ್ ಕಂಪ್ಲೀಟ್ ವಿಡಿಯೋ ಎಲ್ಲ ಏನೂ ಶೂಟ್ ಮಾಡ್ಕೊಳ್ಳೋಕೆ ಹೋಗಿಲ್ಲ ಫ್ರೆಂಡ್ಸ್, ಯಾಕೆ ಅಂದರೆ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರುತ್ತೆ. ಇವಾಗ ಅಂತೂ ಎಲ್ರೂ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಿರ್ತಾರೆ ಅಲ್ವಾ, ಸೊ ಹಾಗಾಗಿ ಎಲ್ರಿಗೂ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರುತ್ತೆ. ಸೊ ನಾನು ಕೂಡ ಎಲ್ಲರ ಥರ ಸಿಂಪಲಾಗೇ ಇವತ್ತು ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದ್ದೀನಿ. ಸೊ ಇವಾಗ ಅಡುಗೆ ಮಾಡಬೇಕು ನನ್ನ ಹಸ್ಬೆಂಡಿಗೆ. ಅವರಿಗೆ ನಾವು ಅಡಿಗೆ ಅಡುಗೆ ಕಂಪ್ಲೀಟಾಗಿ ಎ ಟು ಝೆಡ್ ಮಾಡಿದ್ರೇ ಅದು ಒಂದು ಹಬ್ಬದ ಫೀಲ್ ಅಂತ ಬರುತ್ತೆ. ಸೊ ಅವ್ರ ಮೆಂಟಾಲಿಟಿ ಅದು. ಸೊ ಬೆಳಗ್ಗೆನೇ ತುಂಬ ಚೆನ್ನಾಗಿ ಪೂಜೆ ಎಲ್ಲನೂ ಆಯಿತು, ತುಂಬಾ ಖುಷಿ ಖುಷಿಯಾಗಿ ಆಯಿತು ಅಂತಲೇ ಹೇಳ್ಬೋದು ಈ ವರ್ಷ. ಸ್ವಲ್ಪ ಮನಸ್ಸಿಗೆ ಸಮಾಧಾನವೂ ಇದೆ. ಸ್ವಲ್ಪ ಕೆಲವೊಂದು ವಿಷಯಗಳಿಂದ ಹೊರಗಡೆ ಬರೋದಕ್ಕೆ ನನಗೆ ಸ್ವಲ್ಪ ಟೈಮ್ ತೊಗೊಳ್ಬೇಕಾಯಿತು. ಸೊ ನೋಡಿದ್ರಲ್ವ, ನಾನು ಅಡುಗೆ ಮಾಡ್ಕೊಳ್ತಾ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಇವತ್ತು ಸ್ಪೆಷಲ್ ಏನು ಅಂತಂದರೆ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಾಯಿ ಹೋಳಿಗೆ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇವಾಗ ಕಾಯೆಲ್ಲ ತುರ್ಕೊಂಡು ಕುತ್ಕೊಳ್ಳೋದಕ್ಕೆ ಅಷ್ಟು ಶಕ್ತಿ ಇಲ್ಲ. ಒಂದು ತ್ರೀ ಫೋರ್ ಡೇಸ್ ಆಯಿತು ಅಂತಲೇ ಹೇಳ್ಬೋದು ನಾನು ನಿದ್ದೆ ಮಾಡಿ. ಕಂಟಿನ್ಯೂಸ್ ಆಗಿ ನನಗೆ ನಿದ್ದೆನೇ ಇಲ್ಲ. ಕ್ಲೀನಿಂಗ್ ಒಂದು, ಹಾಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಕೂಡ, ಆ್ಯಂಡ್ ಸ್ವಲ್ಪ ಇರುತ್ತೆ ಮಿಸ್ಅಂಡರ್ ಅಂದರೆ ನನಗೆ ಪರ್ಸ್ನಲ್ ಪ್ರಾಬ್ಲಮ್ಸ್, ಅದನ್ನೆಲ್ಲ ನನಗೆ ಜಾಸ್ತಿ ವ್ಲಾಗ್ಸ್ನಲ್ಲೆಲ್ಲ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ನೋಡೋಣ, ಫ್ಯೂಚರಲ್ಲಿ ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸೊ ಇವತ್ತು ಪೂಜೆ ಅಲ್ವಾ, ನೋಡಿ ಹೇಗಿದ್ದೀನಿ ಅಂತ. ಇವತ್ತು ಎಲ್ಲ ಹೆಣ್ಮಕ್ಳು ತುಂಬಾ ಚೆನ್ನಾಗಿ ಆಚರಿಸಿರ್ತಾರೆ ವರಮಹಾಲಕ್ಷ್ಮಿ ಹಬ್ಬನ. ಇದು ಹೆಣ್ಮಕ್ಳಿಗೆ ನಿಜವಾಗ್ಲೂ ತುಂಬಾ ಸ್ಪೆಷಲ್ ದಿನ ಅಂತ ಹೇಳ್ತೀನಿ ನಾನು. ಸೊ ನಮ್ಮ ಮನೆಯಲ್ಲೂ ಪುಟ್ಟ ಇಬ್ಬರು ವರಮಹಾಲಕ್ಷ್ಮಿ ಇದ್ದಿದ್ದಾರೆ. ಸೊ ಅವರಿಗೋಸ್ಕರ ನಾನು ಪ್ರತಿ ವರ್ಷ ಕಂಪಲ್ಸರಿ ಮಾಡಲೇಬೇಕು. ಸೊ ಈ ವರ್ಷ ಕೂಡ ಸಿಂಪಲಾಗಿ ಮಾಡಿದ್ದೀನಿ. ಸೊ ದೇವರು ಇದೇ ರೀತಿ ಆಶೀರ್ವಾದ ಮಾಡ್ತಾ ಹೋದರೆ ಕಂಟಿನ್ಯೂಸ್ ಆಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ಸೊ ನಾನಿದು ಫಿಫ್ತ್ ಇಯರ್, ನಾನಿವತ್ತು ಈ ಸರಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇರೋದು ಫಿಫ್ತ್ ಇಯರ್ ಇದು ನಂದು. ನೋಡೋಣ, ಓಕೆನಾ? ಈಗ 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 ಸ್ಟಾರ್ಟ್ ಆಗಿದೆ. ಏನೇನಿದೆ ಸ್ಪೆಷಲ್ ಊಟ ಇವತ್ತು ತೋರಿಸಿ.
ಹೋಳಿಗೆ ಮತ್ತೆ ಇದು ಹೋಳಿಗೆ, ಚಕ್ಲಿ, ಹಪ್ಪಳ, ಕಜ್ಜಿ, ಬದನೆಕಾಯಿ ಪಲ್ಯ, ಹೋಳಿಗೆ, ಕೋಸಂಬರಿ, ಕಜ್ಜಿಕಾಯಿ, ಚಕ್ಲಿ, ಹಪ್ಪಳ, ಸಂಡಿಗೆ.
ಬದನೆಕಾಯಿ ಪಲ್ಯ, ಹೋಳಿಗೆ, ಚಕ್ಲಿ, ಕರ್ಜಿಕಾಯಿ, ಹಪ್ಪಳ ಸಂಡಿಗೆ, ಹೋಳಿಗೆಗೆ ತುಪ್ಪ, ಕಡಲೆಕಾಳು, ನೀರು, ಕೋಸಂಬರಿ, ಸಾಂಬಾರ್, ಸಾಂಬಾರ್ಗೆ ರೈಸ್. ನೋಡಿ ಇಲ್ಲಿ ಬಾಡೂಟ ತಿನ್ಬೇಕಾದ್ರೆ ಕೊಡ್ತೀಯಲ್ಲ, ಆ ಥರ ಲುಕ್ ಕೊಡ್ತೀಯ ನೀನು.
ಚೆನ್ನಾಗಿದೆಯಮ್ಮ ಎಲ್ಲ ಊಟ? ನೀವೇ ಎಲ್ಲ ಊಟ ಚೆನ್ನಾಗಿದೆಯಾ?
Much later.
Final ಆಗಿ ಎಲ್ಲರೂ ಕೂಡ ಬಂದು ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಹೋದರು ಹೆಣ್ಮಕ್ಳೆಲ್ಲ. ಆ್ಯಂಡ್ ನಾನು ಕೂಡ ಅರಿಶಿನ ಕುಂಕುಮ ಬಾಗ್ನ ಎಲ್ಲ ತೊಗೊಂಡು ಬಂದೆ. ಇದಾದಮೇಲೆ ಲಾಸ್ಟಿಗೆ ಅಮ್ಮನಿಗೆ ಆರತಿ ಬೆಳಗ್ಬಿಟ್ಟು ದೃಷ್ಟಿ ತೆಗಿಬೇಕಲ್ವ, ಅದನ್ನೇ ಇಲ್ಲಿ ಮಾಡ್ತಾ ಇದ್ದೀನಿ. ನಾನು ಒಂದು ಸರಿ ಉಪ್ಪಿನಲ್ಲಿ ದೃಷ್ಟಿ ತೆಗೆದ್ಬಿಟ್ಟು ಫೈನಲ್ ಆಗಿ ಕೆಂಪಾರತಿ ಮಾಡಿ ನಾನು ಹಾಕಿ ಬರ್ತೀನಿ. ಇದಾದ ನಂತರ ಲಾಸ್ಟಿಗೆ ನಮ್ಮ ಕೋರಿಕೆಗಳೆಲ್ಲ ಏನೆಲ್ಲ ಇರುತ್ತೆ ಅದನ್ನು ಬೇಡಿಕೊಂಡು ನಾನು ಕದಲಿಸ್ಬಿಟ್ಟು ಬೆಳಗ್ಗೆ ಎದ್ದು ದೇವ್ರನ್ನ ತೆಗಿತೀನಿ ಸ್ನಾನ ಮಾಡಿಕೊಂಡು. ಈ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, so see you in the next video. Thank you.